ವಿಜೃಂಭಣೆಯಿಂದ ಜರುಗಿದ ಜಾತ್ರಾ ಮಹೋತ್ಸವ. Kolhar ಪಟ್ಟಣದ ಆರಾಧ್ಯ ದೈವ ಶೀಲವಂತ ಮಠದ ರಾಜಗುರು ಹಿರೇಪಟ್ಟದೇವರು ಶ್ರೀ ಗುರು ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಜಾತ್ರಾ ಮಹೋತ್ಸವ ಬುಧವಾರ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಶೀಲವಂತ ಮಠದ ಪೀಠಾಧಿಪತಿಗಳಾದ ಧರ್ಮರತ್ನ ಡಾಕ್ಟರ್ ಕೈಲಾಸನಾಥ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ಜರುಗಿದ ಜಾತ್ರಾ ಮಹೋತ್ಸವದಲ್ಲಿ ಪೂರ್ಣಕುಂಭ ಮೆರವಣಿಗೆ, ಪಲ್ಲಕ್ಕಿ ಮೆರವಣಿಗೆ, 10,001 ಲಿಂಗಗಳ ದರ್ಶನ, ಮಹಾಪೂಜೆ, ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ, ಧರ್ಮಸಭೆ ಹಾಗೂ ಕೊನೆಯಲ್ಲಿ ಮಠದ ರಥ ಎಳೆಯುವ ಮೂಲಕ ಜಾತ್ರೆ ಸಂಪನ್ನಗೊಂಡಿತು. ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ ಸಹಿತ ವಿವಿಧ ಮಠಾಧೀಶರುಗಳು, ಪಟ್ಟಣ ಪಂಚಾಯತ ಸದಸ್ಯರು, ಮಠದ ಭಕ್ತಾದಿಗಳು ಶ್ರದ್ಧಾಭಕ್ತಿಯಿಂದ ಪಾಲ್ಗೊಂಡಿದ್ದರು. ಬ್ಯೂರೋ ರಿಪೋರ್ಟ್ ಲಾಲಸಾಬ್ ಸವಾರಗೋಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಎಡೆಯೂರಿನ್ನೊಡೆಯನಿನಡಿಗೆ ಸಕಲವನು ನೀಡಿ ಎಡಬಿಡದಲೆ ನಿಮ್ಮ ನುಡಿಯ ಗಾನ ಹಾಡಿ ನಲಿಯುವ ಎಡರು ತೊಡರುಗಳ ನಡಗಿಸಿ ಬಿಡದಲೆ ಕಾಪಾಡಿ ಜಡರ ತನವ ಬಿಡಿಸಿ ಪೊರೆವ ಮೃಡ ಸಾಕ್ಷಾತ್ಕಾರಿ ಎಡೆಯೂರ ಸಿದ್ಧಲಿಂಗ ವಿರತಗಾರತಿ ದೃಢ ಮನದೇ ಬೆಳಗಿ ಪಡೆಯಿರಯ್ಯ ಸಂಪ್ರೀರತಿ ಸಾಮಗಾನ ಹಾಡಿ ಸೋಮ ನಿಳಗೆ ತಂದಗಾನ ಯೋಗಿ ಭೀಮಕಾಯ ಪಂಚಾಕ್ಷರಿ ರುದ್ರದುಗೇರಿದ ಶ್ರೀಮ ಪುರುಷ ಪುಟ್ಟರಾಜ ಗುರುವಿನಿಂದ ಪೂಜೆಗೊಂಡು ಸ್ವಾಮಿ ಸಿದ್ಧಲಿಂಗನೆಂದು ಕಲಿಬೋರೆಂದೇಳಿದ ಎಡೆಯೂರ ಸಿದ್ಧಲಿಂಗ ಎಡೆಯೂರ ಸಿದ್ಧಲಿಂಗ ವಿರತಗಾರತೆ ದೃಢ ಮನದೇ ಬೆಳಗಿ ಪಡೆಯಿರಯ್ಯ ಸಂಪ್ರೀರತೆ. ಹರ ಓಂ ಕಾಲಕಾಲಾಯ ಕಲವಿಕರಣಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ. ಜಯ.
ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನು ಶಿವ ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಶಿವ ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆದುರು ಶಿವನೆಂದು ಕರೆಯಿರಿ. ಪೂರ್ಣಂ ಜಗಂ ಜ್ಯೋತಿ ಪುರದಾರುತಿ. ಹರ ಓಂ.
ಧನ್ಯವಾದಗಳು, ಧನ್ಯವಾದಗಳು. ಅದೇ ರೀತಿ ಎಲ್ಲರ ಪ್ರೀತಿಯ
ಯದ್ಭೂತಂ ಯಚ್ಚ ಭವನ್ನ ಏತಾವಾನಸ್ತಮೈಮಾಂ ಅತೋ ಛಾಯಾಗಂಷ್ಟ ಪುರುಷಃ ತ್ರಿಪಾದಸ್ಯ ಪೃಥಿವೀಂ ತ್ರಿಪಾದುಡ್ಡಾಬ್ದೇ.
ಶಿವ ಹರ ಹರ ಮಹಾದೇವ. ಜಯ ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ರಾಜಗುರು ಗುರು ಸಿದ್ದೇಶ್ವರ ಮಹಾರಾಜ್ ಕಿ, ಕಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ.
ಜ್ಯೋತಿ ಬೆಳಗುವುದರೊಂದಿಗೆ ಉದ್ಘಾಟನೆ ನೆರವೇರಿಸಿಕೊಂಡಿರ್ತಕ್ಕಂಥ ಎಲ್ಲ.
ಹಡಿಯಲಿ ಬ್ಯಾಡ, ಯಾರಿಗೆ ಕೊಡಬ್ಯಾಡ, ಹೆಣ್ಣ ಹೋಗಾಗ ಅಳಬ್ಯಾಡ, ಹೆಣ್ಣ ಹೋಗಾಗ, ಹೆಣ್ಣ ಹೋಗಾಗ ಅಳಬ್ಯಾಡ, ಬಾಳಿ ಪಟ್ಟಿಯ ಸೀರೆ.
ನಾವು ಭಾಗ್ಯದಡದವ್ವ ಅಳಬ್ಯಾಡೋ. ಬಾಳಿ ಪಟ್ಟಿಯ ಸೀರೆ ನಾವು ಹೋದಾಗ ಭಾಗ್ಯದಡದವ್ವ ಅಳಬ್ಯಾಡೋ. ಭಾಗ್ಯದಡದವ್ವ ಅಳಬ್ಯಾಡ, ಈ ಮನೆಗೆ ಗಂಡಸ ಮಗನಲ್ಲ ಇರಲಾಕೋ. ಭಾಗ್ಯದಡದವ್ವ ಅಳಬ್ಯಾಡ, ಈ ಮನೆಗೆ ಗಂಡಸ ಮಗನಲ್ಲ ಇರಲಾಕೋ. ಚಂದರ ಕಾಳಿಯ ಸೀರೆ ಚಂದವ್ವ ಮಗಳಿಗೆ ಚಂದಕದಾಗಿರುವ ಸರಗಿ. ಚಂದರ ಕಾಳಿಯ ಸೀರೆಗಳಿಗೆ ಚಂದಕದಾಗಿರುವ.
ಬಂಗಾರ ಬಳೆಯ ಶೃಂಗಾರ ಸರದ ಆಶಯ ಬಿಡಬೇಕು. ಬಂಗಾರ ಬಳೆಯ ಶೃಂಗಾರ ಸರದ ಆಶಯ ಬಿಡಬೇಕು. ರಂಗ ಮಾಣಿಕ್ಯದಂತ ಮಂಗಳ ಸೂತ್ರ ಅಂಗದಿ ಇರಬೇಕು. ರಂಗ ಮಾಣಿಕ್ಯದಂತ ಮಂಗಳ ಸೂತ್ರ ಅಂಗದಿ ಇರಬೇಕು. ನಾಶಿಕದಿ ಹೊಳೆಯುತ್ತಿರುವ ಮೂಗುತಿಯ ಮುಖಕ್ಕೆ ಕಾಂತಿ, ನಾಶಿಕದಿ ಹೊಳೆಯುತ್ತಿರುವ ಮೂಗುತಿಯ ಮುಖಕ್ಕೆ ಕಾಂತಿ, ಮುತ್ತೈದ ನಿಜದ ಗರತಿ, ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ. ಪತಿವ್ರತೆಯರ ಹಾದಿಲಿ ನಡೆದು ಸದ್ಗತಿಯ ಕಾಣಿರಮ್ಮ.
ಹೊಳೆಯ ಪಿಚ್ಚುಂಡರ ತಾಯವ ಕಟ್ಟ್ಯಾಳ, ದೀಪ ಚವರ ಹತ್ತಿ ನೋಡ್ಯಾಳ, ಹತ್ತು ಬರಳ ಹಚ್ಚಿ ಶರಣಂದು. ತವರ ಮನೆಯ ದೀಪ ಚವರ ತೀರೋಡ್ಯಾಳೋ, ಹತ್ತು ಬರಳ ಹಚ್ಚಿ ಶರಣಂದು. ಹತ್ತು ಬರಳ ಹಚ್ಚಿ ಶರಣಂದ ಅಣ್ಣ ತಮರ ಜೈವಂತರಾಗಿ ಇರಲೆಂದು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.